karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅಭಿವೃದ್ಧಿ ಹೆಸರಲ್ಲಿ ರೈತರನ್ನು ಒಕ್ಕಲೆತ್ತಿ ಎಬ್ಬಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಬೆಂಗಳೂರು, ಗ್ರೇಟರ್ ಬೆಂಗಳೂರು ಬೇಕಾ ಬೇಕು, ಬೇಕಾ ಬೇಕು, ಬೇಕಾ ಬೇಕು. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ಗ್ರೇಟರ್ ಬ್ಯಾಂಗ್ಳೂರ್ ಇದು ಇನ್ನೂ ಇವರಿಗೆ ಕನ್ನಡದಲ್ಲಿ ಒಂದು ಹೊಸ ಹೆಸರು ಸಿಕ್ಕಿಲ್ಲ, ಇನ್ನೂ ಇನ್ನೂ ಸಿಕ್ಕಿಲ್ಲ. ಗ್ರೇಟರ್ ಬೆಂಗಳೂರು ಯಾರಿಗಾಗಿ, ಯಾತಕ್ಕಾಗಿ ಮಾಡ್ತಾ ಇದ್ದೀವಿ? ಇಡೀ ರಾಜಧಾನಿ, ಕರ್ನಾಟಕದ ರಾಜಧಾನಿ ತಮಿಳರು, ತೆಲುಗರು, ಮಲಯಾಳಿಗಳು, ಗುಜರಾತಿಗಳು, ಮಾರ್ವಾಡಿಗಳು, ಸಿಂಧಿ ತುಂಬಿ ತುಂಬಿ ಕನ್ನಡಿಗರು ಕೆಲವರಾಗಿದ್ದಾರೆ. ಕನ್ನಡಿಗರು ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿದೆ. ಕನ್ನಡಿಗರ ಪರಿಸ್ಥಿತಿ ನೋವಾಗಿದೆ. ಇವತ್ತು ನೀವು ನಾಲ್ಕೈದು ಭಾಗ ಮಾಡಿ ಬೆಂಗಳೂರನ್ನ ತಮಿಳರ ಮೇಯರ್ ಆಗ್ಬೇಕು, ತೆಲುಗರ ಮೇಯರ್ ಆಗ್ಬೇಕು, ಮಲಯಾಳಿಗಳ ಮೇಯರ್ ಆಗಿರ್ಬೇಕು. ಏನ್ ಪ್ರಶ್ನೆ? ಬಿಡದಿ ರೈತರು ಏನ್ ಮಾಡ್ತಾ ಇದ್ದಾರೆ? ನನ್ನ ಸಂಪೂರ್ಣ ಬೆಂಬಲ ಇದೆ. ಬಿಡದಿ ಒಂದೇ ಅಲ್ಲ, ಬೆಂಗಳೂರಿನ ಸುತ್ತ ಕರ್ನಾಟಕದ ಎಲ್ಲೂ ಜಮೀನ್ ಬಿಟ್ಕೊಡ್ಬೇಡಿ. ರೈತರು ಕ್ರಾಂತಿ ಆಗಲಿ, ಬಿಟ್ಕೊಡಕ್ ಕೂಡ್ದು ರೈತರಿಗೆ. ಸಂಪೂರ್ಣ ರೈತರಿಗೆ ನನ್ನ ಬೆಂಬಲ ಇದೆ, ಬಿಟ್ಕೊಡ್ಬೇಡಿ. ಎಲ್ಲೇ ಆಗಲಿ, ಕರ್ನಾಟಕದ ಯಾವ ಮೂಲೆಯಲ್ಲಾಗ್ಲಿ ಜಾಗವನ್ನ ಬಿಟ್ಕೊಡ್ಬೇಡಿ. ಕೊಟ್ರೆ ಕನ್ನಡಕ್ಕೆ ಅಪಾಯ, ಕನ್ನಡಿಗರಿಗೆ ಅಪಾಯ, ರೈತರಿಗೆ ಅಪಾಯ. ಗ್ರೇಟರ್ ಬೆಂಗಳೂರು ಯಾರೇ ಒಪ್ಪಬಾರದು. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ನಾವು ಇನ್ನೂ ಚಿಂತನೆ ಮಾಡ್ತೀವಿ. ಗ್ರೇಟರ್ ಬೆಂಗಳೂರು ವಿರುದ್ಧ ಹಂತ ಹಂತವಾಗಿ ತೀವ್ರ ಚಳವಳಿಯನ್ನ ಮಾಡ್ತೇವೆ.
ರೈತರಿಗೆ ಇವತ್ತು ಬೆಂಬಲ ಕೊಟ್ಟು ಪ್ರತಿಭಟನೆ ಮಾಡಿದಿರಿ ಸರ್.
ಯಾವ್ದು
ರೈತರ ರೈತರಿಗೆ ಬಿಡದಿ ವಿಚಾರವಾಗಿ ಸರ್, ಟೌನ್ಶಿಪ್ ವಿಚಾರವಾಗಿ ಬೆಂಬಲವನ್ನ ಕೊಟ್ಟಿದ್ದೀರಾ ಸರ್, ರೈತರು ಪರವಾಗಿರ್ತೀನಿ ಅಂತ ಹೇಳಿ.
ಸೀರಿಯಸ್?
ಸರ್, ರೈತರು ಪರವಾಗಿರ್ತೀವಿ ಅಂತ ಹೇಳಿ ಇವತ್ತು ಬೆಂಬಲ ಕೊಟ್ಟಿದ್ದೀರಿ, ಪ್ರತಿಭಟನೆ ಮಾಡ್ತಾ ಇದ್ರಿ.
ಹಾ ಹಾ
ಈ ಸರ್ಕಾರ ಮಾಡಿದ್ದೆ ಆದ್ರೆ ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಿ ಸರ್ ನೀವು?
ಸರ್ಕಾರ ಮಾಡಿದ್ದೆ ಆದ್ರೆ ನಾವು ನನ್ನೊಬ್ಬಂದೇ ಅಲ್ಲ, ಈ ಬಗ್ಗೆ ಪಕ್ಷಾತೀತವಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಹೋರಾಟ ಆಗ್ಬೇಕು. ಹೋರಾಟ ಅಂದ್ರೆ ಒಂದು ದಿನ ನಿಲ್ಸೋದಲ್ಲ, ಇದು ಅಂತಿಮವಾಗಿ ಎಲ್ಲಾ ಕಡೆ ಹೋರಾಟಗಳು ನಡೆದು ಜೈಲ್ ಚಳವಳಿ ಆಗ್ಬೇಕು. ಜೈಲ್ ಚಳವಳಿ, ನಾನು ಜೈಲ್ಗೆ ಹೋಗಕ್ ಸಿದ್ಧ. ಜೈಲ್ ಚಳವಳಿ ಆಗ್ಬೇಕು, ರಾಜಧಾನಿ ಚಳವಳಿ ಆಗ್ಬೇಕು, ರಾಜ್ಯದ ಉದ್ದಗಲಕ್ಕೂ ಚಳವಳಿ ಆಗ್ಬೇಕು. ಯಾವುದೇ ಕಾರಣಕ್ಕೂ ರೈತರು ಬಗ್ಬಾರ್ದು, ಹೆದರಬಾರ್ದು, ಧೈರ್ಯವಾಗಿರ್ಬೇಕು. ನಾನಂತೂ ನಿಮ್ ಪರವಾಗಿ ಎಲ್ಲಿ ಕರೆದ್ರು ಚಳವಳಿ ಬರ್ತೇನೆ. ನಾನು ನಿಜವಾಗಲೂ ಜೈಲ್ಗೆ ಹೋಗಕ್ಕೆ ಬಹಳ ಪ್ರಾಮಾಣಿಕ, ಎಷ್ಟೆಷ್ಟು ಜೈಲ್ಗೆ ಹೋಗಿದ್ದೀವಿ ನಾಳೆ ಈ ರಾಜ್ಯದಲ್ಲಿ ರೈತರಿಗಾಗಿ ನಿರಂತರ ಹೋರಾಟ ಮಾಡಿದ್ದೀವಿ.